ನೀವು ಆಕಾಶದಲ್ಲಿ ಹಾರಾಡೋ ಇಲಿ ನೋಡಿದ್ದೀರಾ? ಇದಕ್ಕೆ ಪಾರಿವಾಳ ಅಂತ ಕರೀತಾರೆ. ಪಾರಿವಾಳಗೂ ಇಲಿಗೂ ಏನು ಸಂಬಂಧ ಅಂತ ತಿಳ್ಕೊಳಕ್ಕೆ ಈ ವಿಡಿಯೋ ಪೂರ್ತಿ ನೋಡಿ. ನಾವು ನೋಡ್ತಿರೋ ಪಾರಿವಾಳ ಇಂಡಿಯಾಗೆ ನೇಟಿವ್ ಅಲ್ಲ. ಬ್ರಿಟಿಷರ್ಸ್ ಇಂಡಿಯಾಗೆ ಬಂದಾಗ ಆಫ್ರಿಕಾ ಮತ್ತೆ ಯುರೋಪಿಯನ್ ಕಂಟ್ರೀಸ್ ಇಂದ ಈ ಒಂದು ಪಕ್ಷಿನ ಇಂಡಿಯಾಗೆ ತಗೊಂಡ್ ಬರ್ತಾರೆ. ಪಾರಿವಾಳಗಳನ್ನ ಯೂಸ್ ಮಾಡಿ ಲೆಟರ್ ಕಳ್ಸೋದಕ್ಕೋಸ್ಕರ ಮೊದಲು ಕಲ್ಕತ್ತಾಗೆ ಇದನ್ನ ತಗೊಂಡ್ ಬರ್ತಾರೆ. ಆಕ್ಚುಲ್ ಪ್ರಾಬ್ಲಮ್ ಶುರುವಾಗಿದೆ ಇಲ್ಲಿಂದಾನೆ ನೋಡಿ. ಇಂಡಿಯಾಲಿ ಪಾರಿವಾಳಗಳಿಗೆ ನ್ಯಾಚುರಲ್ ಪ್ರೆಡಿಟರ್ಸ್ ಅನ್ನೋದಿರ್ಲಿಲ್ಲ. ಫುಡ್ ಅನ್ಲಿಮಿಟೆಡ್ ಆಗಿ ಸಿಗ್ತಾ ಇರೋ ಕಾರಣ ಒಂದು ಪೇರ್ ಆಫ್ ಪಾರಿವಾಳ 3 ವರ್ಷಕ್ಕೆ ಸುಮಾರು 400 ಮರಿಗಳನ್ನ ಮಾಡ್ಬೋದು. ಪಾರಿವಾಳಗಳ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದ್ರೆ ನೇಟಿವ್ ಬರ್ಡ್ ಪಾಪ್ಯುಲೇಷನ್ ಡ್ರಾಪ್ ಆಗ್ತಾ ಹೋಗ್ತಾ ಇದೆ. ಇಲಿಗಳಿಂದ ಮನುಷ್ಯನಿಗೆ 30+ ರೋಗ ಬಂದ್ರೆ, ಅದೇ ಪಾರಿವಾಳಗಳಿಂದ 60+ ರೋಗಗಳು ಬರ್ತಾ ಇದಾವಂತೆ. ಫಂಗಲ್ ಇನ್ಫೆಕ್ಷನ್ ಆಗ್ಬೋದು, ಲಂಗ್ ಇನ್ಫೆಕ್ಷನ್ ಮತ್ತೆ ಬ್ರೈನ್ ಅಫೆಕ್ಟಿಂಗ್ ವೈರಸ್ ಕೂಡ ಇದರಿಂದ ಬರ್ತಿದೆಯಂತೆ. 400 ಗ್ರಾಮ್ ಇರುವಂತಹ ಪಾರಿವಾಳ ವರ್ಷಕ್ಕೆ 11 ಕೆಜಿಯಷ್ಟು ಗಲೀಜಾಕತ್ತೆ. ಇದ್ರ ಗಲೀಜಲ್ಲಿರುವಂತಹ ಗ್ಲಯೋಕ್ಸಿಲಿಕ್ ಆಸಿಡ್ ಅನ್ನುವಂತಹ ಕಂಟೆಂಟು ಸಿಮೆಂಟ್ ಹಾಗೂ ಬಂಡೆನ ಕೂಡ ಕರಗಿಸುವಂತಹ ಪವರ್ನ ಹೊಂದಿದೆ. ಇದರಿಂದ ಬಿಲ್ಡಿಂಗ್ ಸ್ಟ್ರಕ್ಚರ್ಸು ವೀಕ್ ಆಗ್ತಾ ಹೋಗುತ್ತೆ. ನಾನು ಸುಮಾರು ಸಲ ಬಿಲ್ಡಿಂಗ್ಗಳಿಗೆ ನೆಟ್ ಹಾಕಿದಾಗ ಬೈಕೊಂಡಿದ್ದೀನಿ, ಏನ್ ಜನಪ್ಪ ಪಕ್ಷಿಗಳಿಗೆ ಕುತ್ಕೊಳಕ್ಕೂ ಬಿಡೋದಿಲ್ಲ ಅಂತ. ಬಟ್ ಇದ್ರ ಬ್ಯಾಕ್ಗ್ರೌಂಡ್ ತಿಳ್ಕೊಂಡ್ಮೇಲೆ ಗೊತ್ತಾಯ್ತು ಯಾಕೆ ಅವ್ರು ಅಷ್ಟು ಹೆದರ್ತಾ ಇದ್ದಾರೆ ಅಂತ. ಡೆಲ್ಲಿ ಮತ್ತೆ ಮುಂಬೈನಂತಹ ಸಿಟಿಗಳಲ್ಲಿ ಪಾರಿವಾಳಗೆ ಫೀಡ್ ಮಾಡೋದು ಅಫೆನ್ಸ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಆದಷ್ಟು ಪಾರಿವಾಳಗಳಿಗೆ ಫೀಡ್ ಮಾಡೋದನ್ನ ನಿಲ್ಲಿಸಿ ಮತ್ತೆ ನೇಟಿವ್ ಬರ್ಡ್ಗೆ ಫೀಡ್ ಮಾಡೋದನ್ನ ಸ್ಟಾರ್ಟ್ ಮಾಡಿ. ಇದರಿಂದ ನೇಟಿವ್ ಬರ್ಡ್ ಪಾಪ್ಯುಲೇಷನ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ನೋಡೋದಕ್ಕೆ ಸುಂದರವಾಗಿದ್ರು ಜೀವಕ್ಕೆ ತುಂಬಾ ಅಪಾಯಕಾರಿ ಪಾರಿವಾಳ. ಈ ವಿಡಿಯೋನ ಕಾಳು ಹಾಕೋರ್ಗೆ ಕಳಿಸಿ.